ಲೇ ಎಂಕ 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 ಹೋಯ್ತಾ ಡಮಾರ, ಒಂದು ಸ್ಪೀಕರ್ ಔಟ, ಕಿವಿ ಗಿರ್ರಂತ ಗಿರ್ಗಿಟ್ಲಿ ತಿರುಗ್ತಾ ಇರ್ಬೇಕಲ್ಲ ಲೇ. ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು ಅಂತ.
ಸರ್, ಇದು ರಾಂಗ್ ನಂಬರ್, ಯಾರ್ಗ ಫೋನ್ ಮಾಡಿದ್ರೆ ದಯವಿಟ್ಟು ಕಟ್ ಮಾಡಿ. ಆ ಮಂಜನಲ್ಲ ಅರಪ್ಪ ಇಡ್ಲೇ ಬೇಡ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ತಗೋ, ಅಂಗಡಿಗೆ ಹೋಗಿ ಒಂದ್ ಬರ್ನಾಲ್ ತಂದ್ಕೊಡು, ನಾನ್ ಕೊಟ್ಟಿದ್ದು ಅಂತ ಹೇಳು.
आप लोग रोना बंद कीजिए, मेरे तक आवाज आ रही है?
ಓವರ್.
ಇನ್ ನನ್ಕ ಇದಕ್ ಸಂಬಂಧ ಇಲ್ಲ, ಈ ನನ್ನ ಮಕ್ಕಳ್ಕ ನನ್ಕಿನ್ ಸಂಬಂಧ ಇಲ್ಲ. ನೀವ್ ಏನಾನ ಮಾಡ್ಕೊಳ್ರಿ, ನನ್ಕ ಅದಕ್ ಸಂಬಂಧ ಇಲ್ಲ.
ಬೇಕು ಅಂದ್ರಲ್ಲ, ರೆಡಿ ಮಾಡಿ ಇಟ್ಕೊಂಡಿದೀನಿ, ರೆಡಿ ಮಾಡಿ ಇಟ್ಕೊಂಡಿದೀನಿ ಬ್ರದರ್. ನಾನು ಸುಮ್ಮನೆ ಚರ್ಚೆ ಮಾಡಲ್ಲ. ಪಾಪ ನಮ್ಮ ಹತ್ರಲೇ ಬೆಳ್ಕೊಂಡು ಕೆಲವು ಹೋಗವೆ.
दिन बीत जाए, सारी रात जगाए, बस ख्याल तुम्हारा.
ನೂರಕ್ ನೂರ್ ದೇವ್ರು ಸರ್, ಅವ್ರಲ್ಲಿ ಏನೋ ಒಂದ್ ಶಕ್ತಿ ಇದೆ ಸರ್. ಅವ್ರು ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಒಂದ್ ಕ್ಷಣ. ದೇವ್ರಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಕೈ ಮುಗಿತೀವಲ್ಲ ಸರ್.
ಹೋಗಿ ಹೋಗಿ. ಹೋಗಿ.